ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು 2020ನೇ ಇಸ್ವಿಯಲ್ಲಿ ಕಟ್ಟಿರುವಂತಹ ಮಲೆಬೆನ್ನೂರಿನ ಭದ್ರಕಾಳಿ ಹಾಗೆ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಬರುತ್ತೆ ಅಂತೇಳಿ ನೋಡೋಣ. ಹರಿಹರ ಹಾಗೆ ಶಿವಮೊಗ್ಗದ ರೋಡ್ ಎದುರುಗಡೆ ಈ ದೇವಸ್ಥಾನ ಇದೆ. ದಾವಣಗೆರೆಯಿಂದ ಒಂದು 25 ಕಿಲೋಮೀಟರ್ ಆಗುತ್ತೆ, 40 ಮಿನಿಟ್ಸ್ ಸಾಕು. ನಾವು ಹಳಿಯಾಳದಿಂದ ಬಂದಿದ್ವಿ. ಹಳಿಯಾಳದಿಂದ ಧಾರವಾಡ, ಹುಬ್ಳಿ, ಹಾವೇರಿ, ದಾವಣಗೆರೆ. ದಾವಣಗೆರೆಗೆ ಬಂದು ಜರಿಕಟ್ಟೆ ಮೇಲೆ ಮಲೆಬೆನ್ನೂರಿಗೆ ನಾವು ಬರಬೇಕಾಗತ್ತೆ. ಸಂಪೂರ್ಣವಾಗಿ ಪ್ರಕೃತಿ ಮಡಿಲಲ್ಲಿ ಈ ದೇವಸ್ಥಾನ ನಮಗೆ ಕಾಣಸಿಗುತ್ತೆ. ಹಾಗೆಯೇ ಸುತ್ತಲೂ ಕೂಡ ಗದ್ದೆ, ತೋಟ, ಯಾವ ಕಡೆ ನೋಡಿದ್ರೂ ಕೂಡ ಕಂಪ್ಲೀಟಾಗಿ ಹಸಿರೇ ಇದೆ. ಒಂದು ಬ್ಯೂಟಿಫುಲ್ ಆಗಿರುವಂತಹ ಭದ್ರಕಾಳಿ ಹಾಗೆ ವೀರಭದ್ರೇಶ್ವರ ದೇವಸ್ಥಾನ ಇದು. ಹೊಸದಾಗಿ ಕಟ್ಟಿರುವಂತಹ ಈ ದೇವಸ್ಥಾನದಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ತುಂಬಾ ಚೆನ್ನಾಗಿದೆ. ಒಳಗಡೆ ಪಾರ್ಕಿಂಗ್ ಬಿಡ್ತಾರೆ, ಹಾಗೆಯೇ ಯಾವುದೇ ಥರ ಫೀಸ್ ನಮಗೆ ಚಾರ್ಜ್ ಮಾಡೋದಿಲ್ಲ. ದೇವಸ್ಥಾನದ ಹಿಂಭಾಗದಲ್ಲಿ ಅನ್ನಪ್ರಸಾದ ಕೂಡ ನಡೆಯುತ್ತೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಟೀ ಜೊತೆಗೆ ರಾತ್ರಿ ಅನ್ನಪ್ರಸಾದ ಕೂಡ ನೀಡ್ತಾರೆ. ಹಾಗೆಯೇ ಇಲ್ಲಿ ನೀವು ವೀಕೆಂಡಲ್ಲಿ ಬಂದರೆ ಅಂದರೆ ತುಂಬ ಕ್ರೌಡ್ ಇರುತ್ತೆ. ಸೊ ಹಾಗಾಗಿ ನೀವು ವೀಕ್ ಡೇಸಲ್ಲಿ ಬಂದು ನೀವು ಆರಾಮಾಗಿ ಇಲ್ಲಿ ದೇವಸ್ಥಾನದಲ್ಲಿ ದರ್ಶನವನ್ನು ಮಾಡ್ಕೊಂಡು ಹೋಗ್ಬೋದು. ಹೊರಗಡೆ ಗಾರ್ಡನ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಬಣ್ಣ ಬಣ್ಣದ ಹೂವಿನ ಗಿಡಗಳನ್ನ ಕೂಡ ನೆಟ್ಟಿದ್ದಾರೆ. ಸಂಜೆ ಸಮಯದಲ್ಲಿ ಲೈಟಿಂಗ್ ಕೂಡ ಹಾಕ್ತಾರೆ. ಈವ್ನಿಂಗ್ ನೀವು ಬಂದ್ರಿ ಅಂದರೆ ಚೆನ್ನಾಗಿ ಕಾಣುತ್ತೆ ದೇವಸ್ಥಾನ ಲೈಟಿಂಗಲ್ಲಿ. 3.5 ಎಕರೆ ಜಾಗದಲ್ಲಿ ಈ ದೊಡ್ಡದಾಗಿರುವಂತಹ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆಯೇ ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇದೆ, ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ವಾಶ್ರೂಮ್ ಫೆಸಿಲಿಟಿ ಕೂಡ ಚೆನ್ನಾಗಿದೆ, ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಹಾಗೆ ನಾವು ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಅನ್ನ ಪ್ರಸಾದನ ಉಣ್ತೀವಿ ಅಂದರೆ ನಮ್ಮ ಕೈಲಾದಷ್ಟು, ಅಂದರೆ ಸಾಧ್ಯ ಅಂದರೆ ಒಂದು ರೂಪಾಯಿನಾದರೂ ಕೂಡ ನಾವು ದಾನ ಮಾಡಬೇಕಂತೆ. ಸೊ ಹಾಗಾಗಿ ನೀವು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅನ್ನ ಪ್ರಸಾದ ಉಂಡ್ರಿ ಅಂದರೆ ಕನಿಷ್ಠ ಅಂದರೆ ನಿಮ್ಮ ಕೈಲಾದಷ್ಟು ಅನ್ನ ಪ್ರಸಾದಕ್ಕೆ ದಾನ ಮಾಡಿ ಬನ್ನಿ. ದೇವಸ್ಥಾನದ ಮಧ್ಯಭಾಗದಲ್ಲಿ ವೀರಭದ್ರೇಶ್ವರ ಹಾಗೆ ಭದ್ರಕಾಳಿ ದೇವಸ್ಥಾನ ಇದೆ. ಇನ್ನು ಅಕ್ಕಪಕ್ಕದಲ್ಲಿ ವಿನಾಯಕ, ದುರ್ಗಾದೇವಿ ಹಾಗೆಯೇ ನಾಗದೇವತೆ, ಕಾಲಭೈರವ ದೇವಸ್ಥಾನ ಕೂಡ ಇದೆ. ನೀವೇನಾದರೂ ದಾವಣಗೆರೆಗೆ ಬಂದರೆ ಅಂದರೆ ತಪ್ಪದೆ ಈ ದೇವಸ್ಥಾನಕ್ಕೆ ಬಂದು ದರ್ಶನವನ್ನು ಮಾಡ್ಕೊಂಡು ಬನ್ನಿ. I hope ಇವತ್ತಿನ ವ್ಲಾಗ್ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.